Jagadishshettar ಅವರನ್ನ ಕರೆತರುವ ಪ್ರಯತ್ನ ನಡೀತಾ ಇದೆ ಅನ್ನುವಂಥ ಚರ್ಚೆ ಈಗ ಸಾಕಷ್ಟು ಇದೆ ಸರ್. ಆ ರೀತಿಯ ಬೆಳವಣಿಗೆಗಳು ಪಕ್ಷದ ಮಟ್ಟದಲ್ಲಿ ಆಗ್ತಾ ಇದೆ ಸರ್.
ಚುನಾವಣೆಗೆ ಗೆಲ್ಲುವ ದೃಷ್ಟಿಯಿಂದ ನಮ್ಮ ಪಾರ್ಟಿಯಲ್ಲಿದ್ದು ಯಾರ್ಯಾರೋ ಹೊರಗೋಗಿದ್ದಾರೆ, ನಮ್ಮ ವಿಚಾರದಲ್ಲಿ ಇದ್ದುಕೊಂಡು ಯಾರು ಹೊರಗುಳಿದಿದ್ದಾರೆ ಅಂಥವ್ರು ಎಲ್ಲರನ್ನೂ ಕೂಡ ಮತ್ತೆ ಕರೆತರುವಂಥ ಪ್ರಯತ್ನವನ್ನು Bjp ನಿಶ್ಚಿತವಾಗಿ ಮಾಡುತ್ತೆ. ನಮಗೆ ಚುನಾವಣೆಯಲ್ಲಿ ಗೆಲ್ಲಬೇಕು, ನಮ್ಮಿಂದ ಯಾರು ದೂರ ಆಗಿದ್ದಾರೆ ಅವ್ರನ್ನ ಇನ್ನಷ್ಟು ಹತ್ತಿರಕ್ಕೆ ತರುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಅಲ್ಲ, ಸವದಿ ಮತ್ತೆ Shettar ಅವರ ಜೊತೆಗೆ ಮಾತುಕತೆ ಹಂತದಲ್ಲಿ ಏನಾದ್ರು ಆಗಿದೆಯಾ?
ಎಲ್ಲರನ್ನೂ ಮಾಡ್ತೇವೆ. ಮತ್ತೆ Jagadishshettar ಅವರನ್ನ ಮಾತುಕತೆ ಮಾಡಲಿಕ್ಕೆ ಕೇಂದ್ರದ ನಾಯಕರು ಮಾತಾಡಬೇಕು, ನಾವು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಒಟ್ಟಾರೆ ಎಲ್ಲರನ್ನೂ ಒಟ್ಟುಗೂಡಿಸುವಂತ ಪ್ರಯತ್ನ, ರಾಮ ಇಡೀ ದೇಶವನ್ನು ಹೇಗೆ ಒಂದು ಮಾಡಿದ್ನೋ ಹಾಗೆ Bjp ನಲ್ಲಿ ಮತ್ತೊಮ್ಮೆ ಒಂದಾಗಿ ಒಟ್ಟಾಗಿ ಹೋಗುವಂತ ಪ್ರಯತ್ನವನ್ನು ನಾವು ಮಾಡ್ತೇವೆ. ಅದಕ್ಕೆ ಎಲ್ಲರನ್ನೂ ಕರೆತರುವಂತ ಪ್ರಯತ್ನವನ್ನು ಮಾಡ್ತೇವೆ.
ಕಾಂಗ್ರೆಸ್ Jagadishshettar ಅವರನ್ನ ಕರೆತರುವ ಪ್ರಯತ್ನ ನಡೀತಾ ಇದೆ ಅನ್ನುವಂಥ ಚರ್ಚೆ ಈಗ ಸಾಕಷ್ಟು ಇದೆ ಸರ್. ಆ ರೀತಿಯ ಬೆಳವಣಿಗೆಗಳು ಪಕ್ಷದ ಮಟ್ಟದಲ್ಲಿ ಆಗ್ತಾ ಇದೆ ಸರ್.
ಚುನಾವಣೆಗೆ ಗೆಲ್ಲುವ ದೃಷ್ಟಿಯಿಂದ ನಮ್ಮ ಪಾರ್ಟಿಯಲ್ಲಿದ್ದು ಯಾರ್ಯಾರೋ ಹೊರಗೋಗಿದ್ದಾರೆ, ನಮ್ಮ ವಿಚಾರದಲ್ಲಿ ಇದ್ದುಕೊಂಡು ಯಾರು ಹೊರಗುಳಿದಿದ್ದಾರೆ ಅಂಥವ್ರು ಎಲ್ಲರನ್ನೂ ಕೂಡ ಮತ್ತೆ ಕರೆತರುವಂಥ ಪ್ರಯತ್ನವನ್ನು Bjp ನಿಶ್ಚಿತವಾಗಿ ಮಾಡುತ್ತೆ. ನಮಗೆ ಚುನಾವಣೆಯಲ್ಲಿ ಗೆಲ್ಲಬೇಕು,
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ನಮ್ಮಿಂದ ಯಾರು ದೂರ ಆಗಿದ್ದಾರೆ ಅವ್ರನ್ನ ಇನ್ನಷ್ಟು ಹತ್ತಿರಕ್ಕೆ ತರುವಂಥ ಪ್ರಯತ್ನವನ್ನು ನಾವು ಮಾಡ್ತೇವೆ.
ಅಲ್ಲ, ಸವದಿ ಮತ್ತೆ Shettar ಅವರ ಜೊತೆಗೆ ಮಾತುಕತೆ ಹಂತದಲ್ಲಿ ಏನಾದ್ರು ಆಗಿದೆಯಾ?
ಎಲ್ಲರನ್ನೂ ಮಾಡ್ತೇವೆ. ಮತ್ತೆ Jagadishshettar ಅವರನ್ನ ಮಾತುಕತೆ ಮಾಡಲಿಕ್ಕೆ ಕೇಂದ್ರದ ನಾಯಕರು ಮಾತಾಡಬೇಕು, ನಾವು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಒಟ್ಟಾರೆ ಎಲ್ಲರನ್ನೂ ಒಟ್ಟುಗೂಡಿಸುವಂತ ಪ್ರಯತ್ನ, ರಾಮ ಇಡೀ ದೇಶವನ್ನು ಹೇಗೆ ಒಂದು ಮಾಡಿದ್ನೋ ಹಾಗೆ Bjp ನಲ್ಲಿ ಮತ್ತೊಮ್ಮೆ ಒಂದಾಗಿ ಒಟ್ಟಾಗಿ ಹೋಗುವಂತ ಪ್ರಯತ್ನವನ್ನು ನಾವು ಮಾಡ್ತೇವೆ. ಅದಕ್ಕೆ ಎಲ್ಲರನ್ನೂ ಕರೆತರುವಂತ ಪ್ರಯತ್ನವನ್ನು ಮಾಡ್ತೇವೆ.
ಕಾಂಗ್ರೆಸ್.